ಅಲ್ಲಿಂದ ಅದನ್ನೇ ಹೇಳ್ತಾರ, ಅದು ನಾನು ಡೈರಿ ನೋಡಿದ್ದೀನಿ, ನೋಡಬೇಕಿತ್ತು. ಸೊ ಅದಕ್ಕೆ ಇದು ನಮ್ಮ ಅಪ್ಪ ಹೇಳ್ಕೊಟ್ರು ಗೈಸ್, ನಾನು ಹೇಳ್ತಾ ಇಲ್ಲ. ಮ್ಯಾಪ್ ನಮ್ಮ ಅಪ್ಪಗೆ ನೋಡೋದಕ್ಕೆ ಬರಲ್ಲ, ಸೊ ಅದನ್ನ ನೋಡೋದಕ್ಕೆ ಅಂತ ನಮ್ಮಪ್ಪ ನನ್ನ ಕರ್ಕೊಂಡು ಹೋಗ್ತಾ ಇರೋದು. Hey guys, welcome back to my YouTube channel Akhilavlogs.
ಪ್ರೀತಿಯ ಊರ ನಾಯಕಿಯೇ.
So ಇವತ್ತಿಂದ ಇದೇ ನನ್ನ ನೇಮ್ ಆಗಿರುತ್ತೆ. ಆ್ಯಂಡ್ ಇವತ್ತು ನಾವು ನಾನು ನಮ್ಮಪ್ಪ ಒಂಚೂರು ಆಚೆ ಕೆಲಸ ಇದೆ, ಸೊ ಹಂಗಾಗಿ ಹೋಗ್ತಿದ್ದೀವಿ. ಇವಾಗ ತನಿಸಂದ್ರ ರೋಡಲ್ಲಿ ಇದ್ದೀವಿ ನಾವು. ಆ್ಯಂಡ್ ಫಸ್ಟ್ ಟೈಮ್ ವ್ಲಾಗ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಆ
ಒಂದ್ಸರಿ ಕರ್ಕೊಂಡ್
ಯಾರು ಕರ್ಕೊಂಬಂದಿದ್ನಾ? ಓ ಓಕೆ.
ಮಾಲು ಮಾಲ ತಾನೇ
ಹಾಂ ಯಾವುದೋ. ಸೊ ಈಗ ನಾನು ನಮ್ಮಪ್ಪ ಹೋಗ್ತಾ ಇದ್ದೀವಿ. ಯಾಕಂತಂದರೆ ಒಂದು ಸ್ವಲ್ಪ ಇನ್ವಿಟೇಷನ್ಸ್ ಡಿಸ್ಟ್ರಿಬ್ಯೂಟ್ ಮಾಡೋದಿದೆ, ಸೊ ಹಾಗಾಗಿ ಇವಾಗ ಹೋಗ್ತಾ ಇರೋದು ನಾವು. ಅಪ್ಪ ಇವಾಗ ಎಲ್ಲ ಹೋಗ್ತಾ ಇರೋದು ನಾವು?
ಹೆಗ್ಡೆ ನಗರ, ಹೆಗ್ಡೆ ನಗರ.
ಹಾಂ ಹಾಂ ಹೆಗ್ಡೆ ನಗರಗೆ. So yeah first time guys, ನನಗೆ ಓಕೆ not bad ಅಂತ ಅನ್ನಿಸ್ತಿದೆ. ನಮ್ಮಪ್ಪ ನನ್ನ ಯಾಕೆ ಗೊತ್ತಾ ಕರ್ಕೊಂಡು ಹೋಗ್ತಾ ಇರೋದು? ಜಸ್ಟ್ ಫಾರ್ ಲೊಕೇಶನ್, ಅಂದರೆ ರೂಟ್ ಮ್ಯಾಪ್ ನಮ್ಮ ಅಪ್ಪಗೆ ನೋಡೋದಕ್ಕೆ ಬರಲ್ಲ, ಸೊ ಅದನ್ನು ನೋಡೋದಕ್ಕೆ ಅಂತ ನಮ್ಮಪ್ಪ ನನ್ನ ಕರ್ಕೊಂಡು ಹೋಗ್ತಾ ಇರೋದು. ಇಲ್ಲ ಅಂದಿದ್ರೆ ಕರ್ಕೊಂಡೇ ಹೋಗ್ತಾ ಇರಲಿಲ್ಲ. ನನಗೂ ಏನು ಇಷ್ಟ ಇರಲಿಲ್ಲ, ಅದು ಬೇರೆ ಪ್ರಶ್ನೆ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ನನಗೂ ಏನು ಇಷ್ಟ ಇರಲಿಲ್ಲ, ಅದು ಬೇರೆ ಪ್ರಶ್ನೆ. ಬಟ್ ಯಾ ಇವಾಗ ಇನ್ನೊಂದು ಏಳೆಂಟು ಕಾರ್ಡು ಡಿಸ್ಟ್ರಿಬ್ಯೂಟ್ ಮಾಡಬೇಕು, ಅದಕ್ಕೋಸ್ಕರ ಹೋಗ್ತಾ ಇದ್ದೀವಿ.
ನಾನು ನಮ್ಮ ರಿಲೇಷನ್ನೆಲ್ಲ ನೋಡಬೇಕು ಅಂತ ಹೇಳು.
ಹಾಂ
ನಾನು ನಮ್ಮ ರಿಲೇಷನ್ನೆಲ್ಲ ನೋಡಬೇಕು ಹೋಗ್ತಾ ಇದ್ದೀನಿ ಅಂತ.
ಏನು ಬೇಡ ಬಿಡು.
ಯಾರು ಅದ್ರ ಇದು ನೋಡಿ ಹೆಂಗಿರ್ತದಂತ ಹೇಳ ಮಾತು.
ಹ್ಞೂ ಆಯಿತು ಆಯಿತು. ಸೊ ನಾನು ಹಂಗೆ ನಮ್ಮ ರಿಲೇಷನ್ಸ್ನೆಲ್ಲ ನೋಡಬೇಕಿತ್ತು, ಸೊ ಅದಕ್ಕೆ ಇದು ನಮ್ಮ ಅಪ್ಪ ಹೇಳ್ಕೊಟ್ರು ಗೈಸ್, ನಾನು ಹೇಳ್ತಾ ಇಲ್ಲ. ಇದು ನಮ್ಮ ಅಪ್ಪ ಹೇಳ್ಕೊಟ್ರು ಗೈಸ್, ನಾನು ಹೇಳ್ತಾ ಇಲ್ಲ. ಏನಪ್ಪ?
ಅಲ್ಲಮ್ಮ, ನಾನು ನಮ್ಮ ರಿಲೇಷನ್ನೆಲ್ಲ ನೋಡಬೇಕು, ಅದಕ್ಕೆ ಹಂಗೆ ಜೊತೆಲಿ ಹೋಗ್ತಾ ಇದ್ದೀನಿ ಅಂತ ಹೇಳು.
ಹಾಂ ಹಾಂ ಹಾಂ
ಆವಾಗ ಜನಕ್ಕೆ ನಂಬಿಕೆ ಬಂದು ನಿಮ್ದು ರೀಲ್ಸು ಜಾಸ್ತಿ ಓಡ್ತದ.
ಹಾಂ ಹಾಂ ಓ ಹಂಗೆ. ಓಕೆ ಗೈಸ್, ನಮ್ಮಪ್ಪ ಹೇಳ್ದಂಗೆ, ನಮ್ಮಪ್ಪ ಏನು ಹೇಳ್ತಾರೋ ಹಂಗೆ, ಓಕೆನಾ?
ಹಾಂ,
ಅಷ್ಟೇ
ಅಲ್ಲ ಅವೆಲ್ಲ ಬಂದಿದ್ದೀನಿ ಅಂತ ಇನ್ನೊಂದು ಮಾತಾಡಿದ್ರೆ
ಆಯಿತು ಬಿಡಪ್ಪ.
ಇವಾಗ ಅದು ಹಾಕೋ ಹೆಂಗೆ ಓಡ್ತದಂತ ನೋಡು.
ಹಾಂ ಹ್ಞೂ ಆಯಿತು. ಇದೇನು ರೀಲ್ಸ್ ಅಲ್ಲ ಇದು, ನಾನು ಬ್ಲಾಗ್ ಮಾಡ್ತಾ ಇದ್ದೀನಿ.
ಹಾಂ,
ಹಾಂ okay guys. Guys actually first time ನಾನು ರೋಡಲ್ಲಿ ಈ ಥರ ವ್ಲಾಗ್ ಮಾಡ್ಕೊಂಡು ಹೋಗ್ತಾ ಇರೋದು, ಸೊ ಒಂದು ಸ್ವಲ್ಪ ಖುಷಿ ಆಗ್ತಿದೆ. ಹ್ಞೂ ಆ್ಯಕ್ಚುಲಿ ಈ ಲೊಕೇಶನ್ ಸ್ವಲ್ಪ ನಮ್ಮ ಮನೆಗೆ ಹತ್ರ, ಸೊ ಅದಕ್ಕೆ ಫಸ್ಟ್ ಇಲ್ಲಿಗೆ ಹಾಕ್ಕೊಂಡಿದ್ದೀವಿ. ಆ್ಯಂಡ್ ಇನ್ನೊಂದು ಫೈವ್ ಹಂಡ್ರೆಡ್ ಮೀಟರ್ಸ್ ಅವ್ರ ಮನೆ ಬರುತ್ತೆ. ಈ ಏರಿಯಾ ಚೆನ್ನಾಗೈತೆ.
ಗೈಸ್, ಇವಾಗ ಒಂದು ಮನೆ ಕೊಟ್ಟಿದ್ದಾಯಿತು, ಇನ್ನೊಂದು ಆರು ಮನೆ ಐತೆ. ನೆಕ್ಸ್ಟು ಯಲಹಂಕ, ಯಲಹಂಕಗೆ ಹೋಗ್ತಾ ಇದ್ದೀವಿ. ಆ್ಯಂಡ್ ವಾಯ್ಸ್ ಒಂದು ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಆದರೂ ಇದು ಹಾಂ ಯಾಕ ಹ್ಞೂ ಹೇಳಿದ್ನಿ, ಹೋತಾವನೆ.
ಹೇಳ್ತೀಯಾ?
ಹ್ಞೂ ಓಕೆ. ಅಯ್ಯಪ್ಪ, ಹಾಂ ಏನು ಹೇಳ್ತಿದ್ದೆ ನಾನು? ಹಾಂ ಕರೆಕ್ಟ್. ವಾಯ್ಸ್ ಒಂದು ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ, ಬರೀ ಒಂದು ಸ್ವಲ್ಪ ಗಾಳಿ ಸೌಂಡ್ ಬರ್ತಿರುತ್ತೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಓಕೆ, ಇನ್ನೊಂದು ತ್ರೀ ಕಿಲೋಮೀಟರ್ಸ್. ಓಕೆ ಗೈಸ್, ಅಲ್ಲಿ ಹೋದ್ಮೇಲೆ ಸಿಗ್ತೀನಿ, ಓಕೆನಾ? ಬಾಯ್. ನಾವು ನಿನ್ನ ಥರ ಓಡಿಸಿದ್ರೆ ಇವತ್ತೆಲ್ಲ ಮನೆಗೆ ರೀಚ್ ಆಗ್ತೀವಿ
ಆಯ್ತು ಬಾ,
ಗೊತ್ತಾ?
ಲೇಟ್ ಆಗಲಿ, ಹತ್ತು ನಿಮಿಷ ಲೇಟ್ ಆಗಲಿ.
ಹಾಂ ಹಾಂ ಹ್ಞೂ ಡೈರಿ ಗೊತ್ತು.
ಡೈರಿ.
ಏ ಇದು ಡೈರಿನೇ ಅಲ್ಲ,
ಇಲ್ಲ
ನೀನೆಲ್ಲ ಎಲ್ಲ ಡೈರಿ ಡೈರಿ ಅಂತ ಇದೆ, ಈ ಡೈರಿನೇ ಅಲ್ಲ ಗೊತ್ತಾ?
ತುಳಿದ್ರೆ ಡೈರಿ,
ಹಾಂ ಅಲ್ಲಿಂದ ಅದನ್ನೇ ಹೇಳ್ತಾರ, ಅದು ನಾನು ಡೈರಿ ನೋಡಿದ್ದೀನಿ.
ತುಳಿದ್ರೆ ಡೈರಿ. ಇದು ಕಾಣಿಸ್ತಾ?
ಹಾಂ ಇದು ಮದರ್ ಡೈರಿ. ಏ
ಹಾಂ.
ಅವಾಗಿಂದ ಗೈಸ್ ಮೂರ್ನಾಲ್ಕು ಇದಕ್ಕೆ ಡೈರಿ ಡೈರಿ ಅಂತಾನೆ ಅವರೇ ನಮ್ಮಪ್ಪ. ಆದ್ರೆ ಡೈರಿನೇ ಅಲ್ಲ ಅದು. ಚಲೋ ಚಲೋ ಚಲೋ. ನಮ್ಮ ಫುಲ್ ಜಾಲಿ ಜಾಲಿ ವೈಬ್ ಮಾಡ್ತಾರೆ. ಹ್ಮ್ ಓಕೆ. ಸೊ ಈಗ ಎರಡು ಮನೆ ಕೊಟ್ಟಿದ್ದಾಯ್ತು, ಈಗ ನೆಕ್ಸ್ಟ್ ಇನ್ನೊಂದು ಎರಡು ಎರಡಿದೆ ಇಲ್ಲಿ, ಇನ್ನೆರಡು ಈ ಏರಿಯಾದಲ್ಲಿ ಮುಗಿಸ್ಕೊಂಡು ಹೋಗ್ತಾ ಇರೋದೆ ಮನೆಗೆ ಅಷ್ಟೇ. ಆಮೇಲೆ ನಮ್ಮ ಏರಿಯಾದಲ್ಲಿ ಒಂದಷ್ಟು ಜನ ಇದ್ದಾರೆ, ಅವ್ರಿಗೆ ಹಂಗೆ ಕೊಟ್ಬಿಟ್ಟು ಮನೆಗೆ ಹೋಗ್ತೀವಿ, ಮುಗೀತು. ಜಾಲಿ ಜಾಲಿ ಎಲ್ಲ ಜಾಲಿ, ಖಾಲಿ ಖಾಲಿ ಎಲ್ಲ ಖಾಲಿ. ಓಹೋ ಓಕೆ ಗೈಸ್, ಇವಾಗ ಹ್ಞೂ ಓಕೆ ಇವಾಗ ಬಂದುಬಿಟ್ಟು ಇಲ್ಲೊಂದು ಜಾಗದಲ್ಲಿ ಹಾಕ್ಕೊಂಡಿದ್ದೀವಿ. ನಮ್ಮ ಅತ್ತೆ ಮನೆಗೆ ಹೋಗಿದ್ವಿ, ಸೊ ಅಲ್ಲಿಂದ ಇವಾಗ ಮನೆಗೆ ಹೋಗ್ತಾ ಇದ್ದೀವಿ because ಎಲ್ಲ ಕೊಟ್ಟಿದ್ದಾಯಿತು. ಹ್ಞೂ ಈಗ ಡ್ರೈವಿಂಗ್ ನಂದೇ ಇರೋದ್ರಿಂದ ವೀಡಿಯೋ ಮಾಡೋರು ಯಾರೂ ಇಲ್ಲ, ಸೊ ಅಷ್ಟೇ. ಮನೆಗೆ ಹೋದ್ಮೇಲೆ ಸಿಗ್ತೀನಿ, ಓಕೆನಾ? ಮತ್ತು ನಮ್ಮ ಏರಿಯಾದಲ್ಲಿ ಇನ್ನೊಂದಷ್ಟು ಕಾರ್ಡ್ ಹಂಚ್ಬೇಕು, ಸೊ ಅದನ್ನು ನಮ್ಮಪ್ಪ ಸಾಯಂಕಾಲ ಹಂಚ್ಕೊತಾರೆ. ಅದು ಬಿಟ್ಟರೆ ಈಗ ಹೋಗೋ ದಾರಿಲೇ ಒಂದಿಬ್ಬರು ಇದ್ದಾರೆ, ಅವ್ರಿಗೆ ಕೊಟ್ಬಿಟ್ಟು ಮನೆಗೆ ಹೋಗೋದು. ಸೊ ಅಷ್ಟೇ, ಮನೆಗೆ ಹೋದ್ಮೇಲೆ ಸಿಗ್ತೀನಿ, ಓಕೆನಾ? ಬಾಯ್. ಓಕೆ, ಸೊ ಈಗ ಮನೆಗೆ ಬಂದಿದ್ದೀವಿ. ನಮ್ಮಮ್ಮ ಏನು ಮಾಡ್ತಾರೆ ನೋಡೋಣ.
ಮಮ್ಮಿ ಇರೋ, ಮಮ್ಮಿ ಹಾಯ್ ಮಾಡು ಹೋಗ್ಲಿ.
ಹಾಂ, ಇಲ್ಲೇ ಇದ್ದೀವಿ. ಹಾಯ್.
ಹ್ಞೂ ಬಟ್ಟೆ ಹೊಲಿತಾರೆ.
ಈ ಸುರಸುಂದರ ಸುರಸುಂದರಿ ಗುರುವಾರನೇ ಬರ್ರ.
ಓಕೆ, ಸೊ ಹತ್ತು ಕಾರ್ಡ್ ತೊಗೊಂಡೋಗಿದ್ವಿ, ಅದರಲ್ಲಿ ಏಳು ಕಾರ್ಡ್ ಕೊಟ್ಟು ಈಗ ಮೂರು ಕಾರ್ಡ್ ರಿಟರ್ನ್ ತೊಗೊಬಂದಿದ್ದೀವಿ. ನಾವಪ್ಪ ಮತ್ತು ಈವ್ನಿಂಗ್ ಒಬ್ಬರೇ ಹೋಗಿ ಇಲ್ಲಿ ಲೋಕಲಲ್ಲಿರೋರಿಗೆಲ್ಲ ಕೊಡ್ತಾರೆ, ಮೀನ್ ಕ್ಲೋಸ್ ಫ್ರೆಂಡ್ಸಿಗೆ ಮಾತ್ರ. ಸೊ ಅಷ್ಟೇ ಇವತ್ತಿನ ವಿಡಿಯೋ ಆಗಿರುತ್ತೆ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ and don't forget to subscribe my channel. So see you in the next vlogs. ಅಂದರೆ ನಾಳೆ ಸಿಗುವ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Bye bye.